ನೋಡಿ ಫ್ರೆಂಡ್ಸ್, ನಾವು ಗೋವಿನ ಜೋಳನ ಬೆಳೆದಿದ್ದೇವೆ. ನಾವು ಒಂದು ಬೀಜೋಪಚಾರ ಮತ್ತು ಎರಡು ಸ್ಪ್ರೇ ಕೊಟ್ಟೇವೆ ನಾವು ಇದಕ್ಕೆ. ನೋಡ್ತಿರ್ಬೇಕು ಗೋವಿನ ಜೋಳ ಯಾವ ಥರ ಆರೋಗ್ಯಕರವಾಗಿದೆ. ಎಲ್ಲ ರೈತರು ಇದನ್ನು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಬೇಕು. ಯಾಕಂದರೆ ಕೆಮಿಕಲ್ ಫರ್ಟಿಲೈಸರಿಂದ ಭೂಮಿ ಹಾಳಾಗುತ್ತೆ ಮತ್ತು ಇಳುವರಿ ಕೂಡ ಬರೋಂಗಿಲ್ಲ. ಅದಕ್ಕೆ ಎಲ್ಲ ನೋಡಬೇಕು. ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಬಿಜಾಪುರ ಡಿಸ್ಟಿಕ್ಕು ಮುತ್ತಿಗಿ ಗ್ರಾಮ. ನಾವೀಗ ಶುಗರ್ ಕೆನ್ನಿಗೆ golden soil product use ಮಾಡಿದ್ದೇವೆ. ಮತ್ತು ಜೋಳಕ್ಕೆ ಇದಕ್ಕಿಂತ ಪೈಲ ನಾವು ಈರುಳ್ಳಿಗೆ ಯೂಸ್ ಮಾಡಿದ್ದೆ. ನಾವು ಈರುಳ್ಳಿ ತುಂಬ ಚೆನ್ನಾಗಿ ಬಂದಿತ್ತು, ಖರ್ಚು ಕಮ್ಮಾಗಿತ್ತು. ಅದಕ್ಕೆ ಈಗ ನಾವು ಜೋಳ ಮತ್ತು ಶುಗರ್ ಕೇನು ಈಗ ಯೂಸ್ ಮಾಡಿದ್ದೆ ನಾವು. ಈಗ ನೋಡ್ಬೇಕು ನೀವು, ನಿಮಗೆ ತೋರಿಸ್ತೀನಿ ಯಾವ್ಯಾವ ಯೂಸ್ ಮಾಡಿ ಅಂತೇಳಿ. ವೆಜ್ ಪವರು ಮತ್ತು ಗ್ರೀನ್ ಗೋಲ್ಡು, ವೆಜಿಟೇಬಲ್ ಪವರು ಮತ್ತು ಜಿ ಮ್ಯಾಕ್ಸು. ಇದಕ್ಕೆ ನಾವು ಬೀಜೋಪಚಾರ ಮತ್ತು ಆರ್ಗೋ ಪವರ್ನ ಯೂಸ್ ಮಾಡಿದ್ದೇವೆ ನಾವು. ನೋಡ್ಬೇಕು ಒಳಗಡೆ ಯಾವ ಥರ ಇದೆ ತೋರಿಸ್ತೀನಿ ನಿಮಗೆ. ಎಲ್ಲ ರೈತ ಬಾಂಧವರು ಈ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು. ಸಿಕ್ಕಾಪಟ್ಟೆ ಹೈಟ್ ಇದೆ ಅದು, ಕಾಣಂಗಿಲ್ಲ ನಮಗೆ. ಅಂತ. ಈ ಕಡೆ ಕಬ್ಬು, ಈ ಕಡೆ ಜೋಳ ನೋಡಿ.
ನಮ್ಮದು ಬಿಜಾಪುರ ಡಿಸ್ಟಿಕ್ಕು, ಬಸವನಬಾಗೇವಾಡಿ ತಾಲೂಕು, ಮುತ್ತಿ ಗ್ರಾಮ ಅಂತೇಳಿ. ನಾವು ಇದು 1 ಎಕರೆಯಲ್ಲಿ ಮೆಕ್ಕೆಜೋಳ, ಗೋವಿನ ಜೋಳ ಬೆಳೀತಾ ಇದ್ದೀವಿ. ಇದು ಒಂದು ಬಂದುಬಿಟ್ಟು 2 ಎಕರೆ ಶುಗರ್ ಕೇನು. ಫಸ್ಟ್ ಟೈಮ್ ನಿಮಗೆ ಈರುಳ್ಳಿ ತೋರಿಸಿದ್ದೆ, ಇದೇ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು. ಎಲ್ಲ ರೈತ ಬಾಂಧವರು ಈ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಬೇಕು. ಯಾಕಂದರೆ ಕೆಮಿಕಲ್ ಫರ್ಟಿಲೈಸರಿಂದ ದೂರ ಇರ್ಬೇಕು ಈಗ ನೀವೆಲ್ಲರೂ. ಯಾಕಂದರೆ ಭೂಮಿನೂ ಹಾಳಾಗುತ್ತೆ, ಇಳುವರಿನೂ ಕಮ್ಮಿ ಬರುತ್ತೆ. ವರ್ಷ ವರ್ಷ ನಾವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಏನು ಮಾಡ್ತಾರೆ ಏನು ಗೊತ್ತಾಗಲ್ಲ ಬರ್ಬರ್ತಾ. ಅದಕ್ಕೆ ಎಲ್ಲರೂ ಈಗ ಬಯೋ ಮತ್ತು ಸಾವಯವದಲ್ಲಿ ತೊಡಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ ನಿಮ್ಮಲ್ಲಿ. ದಯವಿಟ್ಟು ಎಲ್ಲರೂ ಯೂಸ್ ಮಾಡ್ಬೇಕು ಇದನ್ನು. ನಮ್ಮದು ಬಂದುಬಿಟ್ಟು ಮಂಜುನಾಥ್ ತೊಟ್ಟಿ ಐತಿ, ಮುತ್ತಿ ಗ್ರಾಮ. ಎಲ್ಲರೂ ಯೂಸ್ ಮಾಡಬೇಕು ಪ್ಲೀಸ್. ಫಸ್ಟ್ ಟೈಮ್ ನಾವು ಈರುಳ್ಳಿ ಯೂಸ್ ಮಾಡಿದ್ದೆ, ಸೆಕೆಂಡ್ ಟೈಮ್ ಶುಗರ್ ಕೇನು, ಥರ್ಡ್ ಬಂದುಬಿಟ್ಟು ಈಗ ಮುಸ್ಕಿನ ಜೋಳ. ಅದಕ್ಕೆ ರೈತರು ಎಲ್ಲರೂ ಯೂಸ್ ಮಾಡಬೇಕು, ರಿಸಲ್ಟ್ ಚೆನ್ನಾಗಿದೆ. ನೋಡ್ತಿರ್ಬೇಕು ನೀವು ಗೋವಿನ ಜೋಳ ಯಾವ ಥರ ಇದೆ ಅಂತ. ಈಗ ಫಸ್ಟ್ನೇ ಸ್ಪ್ರೇ ಮಾಡ್ತಾಯಿದ್ದೇವೆ ನಾವು.
ಇದು ಬಂದುಬಿಟ್ಟು ಫಸ್ಟ್ನೇ ಸ್ಪ್ರೇ ಮಾಡ್ತಾ ಇದ್ದೀವಿ. ನೋಡ್ಬೇಕು ಪ್ರಾಡಕ್ಟ್ ಯಾವ ಇದೆ ಅಂತ ಅರ್ಥ. ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು ಬೀಜೋಪಚಾರ ಮಾಡಿ ಬೆಳೆದಂಥ ಗೋವಿನ ಜೋಳ ಇದು. ಈಗ ನಾವು ಫಸ್ಟ್ನೇ ಸ್ಪ್ರೇ ಮಾಡ್ತಾ ಇದ್ದೇವೆ. ಈಗ ನಾವು ನೋಡ್ತಿರ್ಬೇಕು, ಇದು sugar cane golden soil product use ಮಾಡಿದಂಥ ಶುಗರ್ ಕೇನ್ ಇದು. ಈಗ ನಾವು ಆಲ್ರೆಡಿ ಮೂರು, ಒಂದು ತರಕಾರಿ ವೆಜಿಟೇಬಲ್ಗೆ ಆನಿಯನ್ನ ಯೂಸ್ ಮಾಡಿದ್ದೀವಿ, ಈರುಳ್ಳಿಗೆ ಯೂಸ್ ಮಾಡಿದ್ದೆ, ನೆಕ್ಸ್ಟು ಶುಗರ್ ಕೇನು, ಈಗ ತರ್ಡ್ ಬಂದುಬಿಟ್ಟು ಗೋವಿನ ಜೋಳ. ಈಗ ನಾವು ಯಾವ್ಯಾವ ಸ್ಪ್ರೇ ಮಾಡ್ತೀವಿ ನಿಮ್ಗೆ ನಾವು ತೋರಿಸ್ತೇವೆ, ನೋಡಬೇಕು. ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ ನಾವು ಇವತ್ತು ಗೋವಿನ ಜೋಳಕ್ಕೆ, ಮುಸ್ಕಿನ ಜೋಳಕ್ಕೆ ನಾವು ಇವತ್ತು ಸ್ಪ್ರೇ ಮಾಡ್ತಿದ್ದೇವೆ. ಇದು 1 ಎಕರೆ ಪ್ಲಾಟಿಗೆ ಸ್ಪ್ರೇ ಮಾಡ್ತಿದ್ದೇವೆ. ಇನ್ನೊಂದು ಎಕರೆ ಅಲ್ಲಿ ಬೇರೆ ಕಡೆ ಇದೆ ಅದು.
ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂಥ ರೈತರಿಗೆ ಗೋಲ್ಡನ್ ಸಾಯಿಲ್ ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ ಗೋಲ್ಡನ್ ಸಾಯಿಲ್ ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.